ಲ ಅಲ್ಲಿ ಆ ಸಂದರ್ಭದಲ್ಲಿ ಕೋವಿಡ್ ನೈನ್ಟೀನಲ್ಲಿ ಅವ್ಯವಹಾರ ಆಗಿರೋದಂತೂ ನಿಜ ಅದನ್ನು ಯಾರು ನಾವೇ ಹೇಳಿದೀವ ಜಸ್ಟಿಸ್ ಕುನ್ನ ಅವರ ತನಿಖೆಯಲ್ಲಿ ಅವರ ವರದಿಯಲ್ಲಿ ಬಂದಿರ್ತಕ್ಕಂಥ ನಾವ್ಯಾರೋ ಹೇಳಿದ್ದಾರೆ ಅಂದರೆ ಓಕೆ ರಾಜಕೀಯ ಮಾಡ್ತಾರಪ್ಪ ಕಾಂಗ್ರೆಸ್ನವರು ಅಂತ ಹೇಳೋದು ಸಹಜ ಆದರೆ ಜಸ್ಟಿಸ್ ಕುನ್ನಾ ಅವರ ವರದಿಯಲ್ಲಿ ಒಂದೊಂದು ಸೆಕ್ಷನ್ನನ್ನು ಕೂಡ ಅವರು ಭಾಳ ಡೀಟೇಲಾಗಿ ಆಗಿ ನೋಡಿದ್ದಾರೆ ಮಾಸ್ಕ್ಸಲ್ಲಿ ಪರ್ಚೇಸ್ ಮಾಡುವಾಗ ಆ ಕಿಟ್ಗಳಿದ್ದಲ್ಲ ಆ ಕಿಟ್ಗಳಲ್ಲಿ ಪರ್ಚೇಸ್ ಮಾಡುವಾಗ ಆಮೇಲೆ ಆಕ್ಸಿಜನ್ ಪರ್ಚೇಸ್ ಮಾಡುವಾಗ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಪರ್ಚೇಸ್ ಮಾಡುವಾಗ ಆಮೇಲೆ ಬೇರೆ ಮೆಡಿಸಿನ್ಸ್ಗಳು ಪರ್ಚೇಸ್ ಮಾಡುವಾಗ ಇವೆಲ್ಲ ಒಂದೊಂದನ್ನು ಸಪ್ರೇಟಾಗಿ ಮಾಡಿದೆ ಅದನ್ನು ಈಗ ನಾವು ಎಫ್ ಐ ಆರ್ ಹಾಕಿ ಆ ಇಲಾಖೆಯವರು ಎಫ್ ಐ ಆರ್ ಹಾಕಲೇಬೇಕಾಗ್ತದೆ ಅವರು ಅವ್ರಿಲ್ಲಾಂದ್ರೆ ಅವ್ರ ಜವಾಬ್ದಾರಿ ಆಗ್ತದೆ ಅದನ್ನು ಅವ್ರು ಎಫ್ ಐ ಆರ್ ಹಾಕಿದರೆ ತಪ್ಪು ಅಂತಂದರೆ ಇದಕ್ಕೆ ಅದಕ್ಕೆ ಯಾವ ರಾಜಕೀಯ ಇರುತ್ತೆ ಅವ್ಯವಹಾರ ಆಗಿರೋದಂತೂ ನಿಜ ಅದನ್ನು ಈಗ ತನಿಖೆ ಮಾಡಿ ಅದಕ್ಕೇನು ಕ್ರಮ ತಗೋಬೇಕು ಸರ್ಕಾರ ತಗೊಳ್ತೆ ತಗೊಳ್ಬೇಕು ಅದಕ್ಕೆ ನಾವು ಹಿಂದೆ ಮುಖ್ಯಮಂತ್ರಿಗಳು ಹೇಳಿದ್ರು ನಾನು ತನಿಖೆ ಮಾಡಿಸ್ತೇನೆ ಇದರ ಬಗ್ಗೆ ಅಂತೇಳಿ ನೂರಾರು ಕೋಟಿ ರೂಪಾಯಿ ಹಗರಣ ಆಗಿದೆ ಸಾವಿರಾರು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೆಲ್ಲ ಹಿಂದೆಲ್ಲ ನಾವು ಹೇಳಿದ್ವಿ ಅದನ್ನು ಈಗ ತನಿಖೆ ಮಾಡುವಾಗ ಅದೆಲ್ಲ ಹೊರಗಡೆ ಬಂದಿದೆ ಜಸ್ಟಿಸ್ ಕುನ್ನಾ ಅವ್ರಿಗೂ ಇನ್ನೂ ಡಿಟೇಲಾಗಿ ಅದನ್ನು ನೋಡ್ತೇವೆ ಸರಿ ಬರೀ ಬರೀಗೆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದಾರೆ ಅದನ್ನು ನೋಡಿ ಆಮೇಲೆ ಕಮಾಟ್ ಕೇವಲ ಅಧಿಕಾರಿಗಳ ಹೆಸರು ಇದೆ ಅದು ರಾಜಕಾರಣಿಗಳ ಹೆಸರು ಉಡ್ಲಿಕ್ಕೆ ಆಗಿಲ್ಲ ಅನ್ನೋಂಥದ್ದು ಆರೋಪ ಆಗ್ತಿದೆ ಅಲ್ಲಿ ಏನು ಬಂದಿದೆ ಆ ತನಿಖೆ ವರದಿಯಲ್ಲಿ ಏನು ಬಂದಿದೆ ಅದನ್ನು ರಾಜಕಾರಣಿಗಳದ್ದು ಬಂದರೆ ಅದನ್ನು ಹೊರಗಡೆ ತರ್ತೀವಿ ಅದನ್ನು ಮುಚ್ಚಿಡೋ ಪ್ರಶ್ನೆ ಏನಿದೆ ಯಾರೂ ರಾಜಕಾರಣಿಗಳು ಒಂದು ವೇಳೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದರೆ ಅಥವಾ ಅವರು ಪರ್ಚೇಸ್ ಮಾಡೋದಕ್ಕೆ ನೇರವಾಗಿ ಅವರೇ ಏನಾದರೂ ಕೂಡ ಭಾಗಿಗಳಾಗಿದ್ರೆ ಅದನ್ನೆಲ್ಲ ಹೊರಗಡೆ ಬರುತ್ತೆ ಮೇಲೆ ಫಸ್ಟ್ ಇದು ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎಐಎನ್ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು